Hi hello friends, good morning. ನಾನಿವತ್ತು ಬೇಗ ಇದ್ದೀನಿ. ಎಷ್ಟಪ್ಪ ಈಗ ಆರೂವರೆ ಆಗೈತಿ ಟೈಮು. ಕೆಲ್ಸಕ್ಕೆ ಬೇಗ ಹೋಗ್ಬೇಕು, ಯಾಕಂದರೆ ಆಲ್ಮಟ್ಟಿಗೆ ಹೋಗ್ಬೇಕಾಗೈತಿ. ನಿಡಗುಂದಿ ಆಲಮಟ್ಟಿ ಹತ್ರ ನಿಡಗುಂದಿಗೆ ಹೋಗಿ ಕೆಲಸ ಮಾಡಿಕೊಂಡು ಸಂಜೆ ಬರಬೇಕು. ಅದಕ್ಕೆ ಇವಾಗ ಬೇಗ ಹೋದರೆ ದೂರ ಬೇರೆ, ಬಾಗಲಕೋಟೆ ದಾಟಿ ನಿಡಗುಂದಿ. ಅದಕ್ಕೆ ಬೇಗ ಹೋಗಿ ಬೇಗ ಬರ್ಬೇಕಂತ ಹೊಂಟೀವಿ. ಸಂಗೀತಾಗ ಹುಷಾರಿಲ್ಲ, ಅದಕ್ಕೆ ಹಾಸಿಗೆನೂ ತೆಗೆದಿಲ್ಲ ಅವಳು. ಆಮೇಲೆ ಟೀ ಕುಡಿದು ಮತ್ತೆ ಮಲಗ್ತಾಳೆ. ಆ ಸಂಗೀತಾಗೆ ಅಂಗಡಿಗೆ ಹೋಗಿ ಹಾಲು ತೊಗೊಂಬಂದು ಕೊಟ್ಟು ನಾನು ಹೋಗಬೇಕು ಕೆಲಸಕ್ಕೆ. ತುಂಬ ದಿನ ಆಯ್ತು ಹುಷಾರಿಲ್ಲದಕ್ಕೆ ರಂಗೋಲಿನೇ ಬಿಡಿಸಿಲ್ಲ ಸಂಗೀತ. ಇವತ್ತು ಹೆಂಗೋ ಸ್ವಲ್ಪ ಎದ್ದು ರಂಗೋಲಿ ಬಿಡಿಸ್ಯಾಳ ನೋಡಿ. ಫ್ರೆಂಡ್ಸ್, ಹಾಲು ತೊಗೊಂಬಂದು ಕೊಟ್ಟು ಹೂ ತೊಗೊಂಬಂದೆ. ಹೂ ತೊಗೊಂಬಂದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿದೆ ನಾನು. ಪೂಜೆ ಮಾಡಿ ಈಗ ರೆಡಿ ಆದೆ. ತಿಂಡಿ ಹಾಕೊಂಬಂದಾಳ ಸಂಗೀತ. ಉಪ್ಪಿಟ್ಟು ತಿಂಡಿ ಉಪ್ಪಿಟ್ಟು ಮಾಡ್ಯಾಳ. ತಿಂಡಿ ತಿನ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕು. ಬನ್ನಿ ಫ್ರೆಂಡ್ಸ್, ತಿಂಡಿ ತಿನ್ನೋಣ.
ಕಾಡು ಸುತ್ತುವ ಆಸೆ ರಾಣಿಗೆ ಕಮ್ಮ.
ಫ್ರೆಂಡ್ಸ್ ನೋಡ್ರಿ, ಇದು ಆಲಮಟ್ಟಿ ಡ್ಯಾಮು. ಬಾಗಲಕೋಟೆ ವಿಜಯಪುರ ಮಾರ್ಗ ಮಧ್ಯೆ ಐತಿ ಇದು ರೋಡ್ ಅದ. ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಆಲಮಟ್ಟಿ ಡ್ಯಾಮ್. ಫ್ರೆಂಡ್ಸ್, ಈಗಿನ್ನೂ ಇದರಿಂದ ಬಾಗಲಕೋಟೆ ಹತ್ರ ನಿಡಗುಂದಿ ಕೆಲ್ಸಕ್ಕೆ ಹೋಗಿದ್ವಲ್ಲ, ಇವಾಗ ಇನ್ನೂ ಜಸ್ಟ್ ಬಂದ್ವಿ. ಬಂದು ಟೀ ಕುಡಿದೆ. ಟೀ ಕುಡಿದು ಟೈಮ್ ಆಗೈತೆ ಈಗ ತುಂಬ. ನಾನು ನಾಳೆ ಬೆಳಗ್ಗೆ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕು.
ಇವಾಗ ಊಟ ಮಾಡಿ ಮಲ್ಕೊಬೇಕು. ಸಂಗೀತ, ಅಡಿಗೆ ಆಗೈತೆ? ಹಾಂ, ಊಟ ಮಾಡಿ ಮಲ್ಕೋತೀವಿ ಫ್ರೆಂಡ್ಸ್. ಬೆಳಗ್ಗೆ ಮತ್ತೆ ಎದ್ದೇಳಬೇಕು ಆಫೀಸ್ ಟೈಮಿಗೆ. ಅದಕ್ಕೆ ಮಲ್ಕೋಬೇಕು. ತುಂಬ ಟೈರ್ಡ್ ಆಗೈತೆ ಜರ್ನಿ ಮಾಡಿ. ಸರಿ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರಿ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್.